Hi friends, welcome back to my YouTube channel. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮದು ತೆಂಗಿನ ಗಿಡ ಎರಡು ಹೋಗ್ಬಿಟ್ಟಿದ್ದು, ಅದಕ್ಕೋಸ್ಕರ ನಾನು ಎರಡು ತೆಂಗಿನ ಗಿಡ ತಗೊಂಡೆ. ಒಂದು ತೆಂಗಿನ ಗಿಡ ಬಂದುಬಿಟ್ಟು 100 ರುಪೀಸು, ಅವರು 120 ಹೇಳಿದರು, ನಾನು 100 ರುಪೀಸ್ಗೆ ತಗೊಂಡೆ. ನಮ್ಮ ಭಾವ ಲಾಸ್ಟ್ ಇಯರು 9 ಗಿಡ ತಂದು ಕೊಟ್ಟಿದ್ದರು, ಅದರಲ್ಲಿ ಎರಡು ಹೋಗ್ಬಿಟ್ಟಿತ್ತು, ಅದಕ್ಕೋಸ್ಕರ ಅಂದ್ಬಿಟ್ಟೆ ನಾನು ಇವೆರಡೂ ತಗೊಂಡಿದ್ದು. ನಮಗೆ ತೆಂಗಿನಕಾಯಿ ಅಂತೂ ಬೇಕೇ ಬೇಕು. ನಮ್ಮ ಮನೆಯಲ್ಲಿ ತೆಂಗಿನಕಾಯಿ ತುಂಬ ಯೂಸ್ ಮಾಡ್ತೀವಿ, ಅಡುಗೆಗೆಲ್ಲ ಬೇಕೇ ಬೇಕು. ಅದಕ್ಕೋಸ್ಕರ ತೆಂಗಿನ ಗಿಡಗಳು ಇಡಬೇಕು ಅನ್ನೋದಕ್ಕೋಸ್ಕರ ಇಡ್ತಾ ಇದ್ದೀನಿ. ನಾನು ತೆಂಗಿನ ಗಿಡ ಇಡೋಕ್ಕೆ ಅಂದ್ಬಿಟ್ಟೆ ಒಂದು ತೆಂಗಿನ ಗಿಡ ಅಂತಲ್ಲ, ಪ್ರತಿಯೊಂದು ಗಿಡನೂ ಅಷ್ಟೇ ಒಂದು ತೋಟನೇ ಫ್ರೀ ಮಾಡ್ಕೊಬಿಟ್ಟಿದ್ದೀನಿ. ಆ ತೋಟದ ಸುತ್ತ ಹೆಂಚಿ ಬರ್ಬಿರುತ್ತಲ್ವ, ಆ ಬರ್ಬಿಗೆ ಫುಲ್ಲುನು ನುಗ್ಗೆ ಗಿಡ ಇರ್ಬೋದು, ತೆಂಗಿನ ಗಿಡ, ಬಟರ್ ಫ್ರೂಟು, ಮ್ಯಾಂಗೋ ಎಲ್ಲ ಒಂದೊಂದೇ ಇಟ್ಕೊ ಬರ್ತಾ ಇದ್ದೀವಿ. ಟೋಟಲಾಗಿ ಅಲ್ಲಿ ಫುಲ್ಲು ಫ್ರೂಟ್ಸೇ ಇಡಬೇಕು ಅಂತ ಫಿಕ್ಸ್ ಆಗಿದ್ದೀನಿ. ಮುಂದಕ್ಕೆ ಯಾವಾಗಾದರೂ, ಇವಾಗಂತೂ ಆಗಲ್ಲ, ಇವಾಗ ಫುಲ್ ಪಾರಮಲ್ಲಿದೆ. ಅದನ್ನು ಫುಲ್ ಯಾವಾಗಾದರೂ ಮುಂದಕ್ಕೆ ಆ ರೀತಿ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಚಿಟ್ಟೆ ಸ್ಕೂಲಿಗೆ ಹೋಗಿದ್ದಾನೆ, ಧನ್ವಿತು ಅಂಗನವಾಡಿಯಿಂದ ಬಂದುಬಿಟ್ಟಿದ್ದಾನೆ. ಇವನು ಬಂದಮೇಲೆ ಅವನಿರಲ್ಲ, ಅಲ್ಲಿ ಪೀಡಿಸ್ತಾ ಇರ್ತಾನೆ. ನಮ್ಮ ಮಮ್ಮಿಗೆ ಫೋನ್ ಮಾಡಿ ಕರ್ಕೊಂಡು ಹೋಗೋಕೆ ಹೇಳಿ ಅಂತೇಳ್ಬಿಟ್ಟು ಅದಕ್ಕೋಸ್ಕರ ಹೋಗೋಣ ಅಂದ್ಕೊಂಡೆ. ಅಮ್ಮ ಬಟ್ಟೆ ನೆನೆಸ್ಬಿಟ್ಟು ಹೋಗ್ಬಿಡು ಅಷ್ಟರಲ್ಲಿ ಅಂತಂದರು, ನೆನೆಸ್ಬಿಟ್ಟು ಹೋಗೋಣ ಅಂದ್ಕೊಂಡು. ಹಾಗೆ ನಮ್ಮದು ಗಿಡದಲ್ಲಿ ಫುಲ್ಲು ಶೀತದ ಹುಳ, ಕಂಬಳಿ ಹುಳ ಅಂತೀವಿ, ಅದು ಫುಲ್ಲು ಸ್ಟಾರ್ಟ್ ಆಗಿಬಿಟ್ಟಿದೆ. ಅಮ್ಮ ಕಾಯಿ ಕಿತ್ಕೊಳ್ಳೋಕೆ ಹೋದರು, ನೋಡಿಬಿಟ್ಟು ಫುಲ್ಲು ಶೀತದ ಹುಳ ಆಗಿದೆ. ಅವೆಲ್ಲ ದೊಡ್ಡವಾಗೋಯ್ತು ಅಂತಂದರೆ ಫುಲ್ಲು ಮನೆಯೆಲ್ಲ ತುಂಬೋಗ್ತವೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನು ಔಷಧಿ ಹೊಡೆಯೋಣ ಅಂದ್ಬಿಟ್ಟು ಹೋಗಿ ನೋಡಿದೆ. ನೋಡಿ ಎಷ್ಟೊಂದು ಮರಿಗಳಿದ್ದಾವೆ ಅಂದರೆ. ಇನ್ನೊಂದೇನು ಗೊತ್ತಾ, ನೋಡಿ ಡೀಪಾಗಿ ನೋಡಿ, ಒಂದು ತಲೆ ಆಡಿಸಿದ್ರೆ ಫುಲ್ ಎಲ್ಲ ಒಂದೇ ಸತಿ ಪಟ್ ಅಂತ ಆಡಿಸ್ತವೆ. ಅದನ್ನೇ ವಿಡಿಯೋ ಮಾಡಿಕೊಂಡೆ. ಹಾಗೆ ನಾನು ಗಿಡಗಳಿಗೆ ಹೊಡೆಯೋಕ್ಕೆ ಅಂದ್ಬಿಟ್ಟೆ ಒಂದು ಚಿಕ್ಕ ಪಂಪ್ ಇಟ್ಕೊಂಡಿದ್ದೀನಿ. ಎಷ್ಟು ಅದು 150ನೋ 200 ಇರ್ಬೋದು ಅಷ್ಟೇ ಅದು. ಹಸುಗಳಿಗೆ ಹೊಡೆಯೋಕ್ಕೆ ಮತ್ತು ಇದು ಹೊಡೆಯೋಕ್ಕೆ ಅಂತಲೇ ಇಟ್ಕೊಂಡಿದ್ದೀನಿ. ಹೋಗಿ ಮಿಕ್ಸ್ ಮಾಡಿಕೊಂಡು ಎತ್ಕೊಬಂದೆ. ನೋಡಿ ಈ ರೀತಿ ಇರುತ್ತೆ ಅದು. ಜಸ್ಟ್ ಈ ಥರ ಪಂಪ್ ಮಾಡಿದ್ರೆ ಸಾಕು ಬಾಟಲ್ನ. ಫುಲ್ಲು ಈ ಗಾರ್ಡನ್ ಇರುತ್ತಲ್ಲ, ಚಿಕ್ಕ ಚಿಕ್ಕ ಗಾರ್ಡನ್ ಇಟ್ಕೊಂಡಿರ್ತಾರಲ್ಲ, ಅವ್ರಿಗೆ ಇದು ಯೂಸ್ ಆಗುತ್ತೆ. ತುಂಬ ದೊಡ್ಡ ಪಂಪ್ ಏನು ವೇಸ್ಟ್ ಆಗುತ್ತೆ, ನೀಟಾಗಿ ಸ್ಪ್ರೇ ಮಾಡ್ಬೋದು ಇದು ಇಟ್ಕೊಂಡ್ರೆ. ಮಾಮೂಲಿ ದೊಡ್ಡ ಪಂಪು ಅಂತಂದರೆ 4,000ರಿಂದ 5,000 ಆಗುತ್ತೆ ಒಂದು ಪಂಪ್ಗೆ. ಅದಕ್ಕೋಸ್ಕರ ಆ ಥರದ್ದೆಲ್ಲ ಅಷ್ಟು ಇನ್ವೆಸ್ಟ್ ಮಾಡೋಕ್ಕೆ ಯಾರೂ ಇಷ್ಟಪಡಲ್ಲ. ಈ ಥರದ್ದು ತಗೊಂಡ್ರೆ ನೋಡಿ ಆರಾಮ್ಸೆ ಹೊಡ್ಕೋಬೋದು. ನಾವು ನೋಡ್ಕೊಳ್ಳೇ ಇಲ್ಲ ನೋಡಿ ನಮ್ಮ ಕೋಳಿ ಎಷ್ಟು ಮೊಟ್ಟೆ ಇಟ್ಟಿದೆ ಅಂತ ಹೇಳ್ಬಿಟ್ಟು.
ಡೈಲಿ ಬರೋದು, ಅಲ್ಲಿ ಮೊಟ್ಟೆ ಇಟ್ಟು ಹೋಗೋದು. ನಾನು ಏನೋ ಅನ್ಎಕ್ಸ್ಪೆಕ್ಟೆಡಾಗಿ ಹೋಗಿ ಅಲ್ಲಿ ನೋಡಿದ್ರೆ 6 ಮೊಟ್ಟೆ ಇತ್ತು. ಒಂದು ಮೊಟ್ಟೆ ಅಲ್ಲೇ ಬಿಟ್ಬಿಟ್ಟು ಇನ್ನು 5 ಮೊಟ್ಟೆ ಎತ್ಕೊಂಬಂದ್ಬಿಟ್ಟೆ. ಅಕಸ್ಮಾತ್ ಇನ್ನೊಂದು 6 ಎತ್ಕೊಬಿಟ್ರೆ ನೆಕ್ಸ್ಟ್ ಟೈಮ್ ಅಲ್ಲಿಡಲ್ಲ, ಬೇರೆ ಕಡೆ ಇಡೋಕ್ಕೆ ಹೋಗುತ್ತೆ. ಅದಕ್ಕೋಸ್ಕರ ಒಂದು ಮೊಟ್ಟೆ ಅಲ್ಲೇ ಇಟ್ಬಿಟ್ಟು ಇನ್ನು 5 ಮೊಟ್ಟೆ ಎತ್ಕೊಬಂದೆ. ಇದನ್ನು ಯಾವ ರೀತಿ ಕಾವ್ಗಾಕ್ತೀವಿ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ನಾನು. ಹಾಗೆ ಶ್ವೇತಕ್ಕೋರು ಬಂದರು, ಅವರು ಮುನೇಶ್ವರ ಮಾಡಬೇಕು ಅಂತ ಅಂದ್ಬಿಟ್ಟು ಎಲ್ಲರಿಗೂ ಹೇಳೋಕ್ಕೆ ಅಂದ್ಬಿಟ್ಟು ಬಂದರು. ಚಿರುನು ಚಿಟ್ಟೆ ಜಾಸ್ತಿ ಆಟ ಆಡ್ತಾ ಇರಲಿಲ್ಲ. ಇವತ್ತು ಅವರಿಬ್ಬರೇ ಇದ್ದಿದ್ದು, ಬೇರೆ ಆಪ್ಷನ್ ಇಲ್ಲ ಅಂತಂದ್ಬಿಟ್ಟು ತುಂಬ ಚೆನ್ನಾಗಿ ಆಡ್ತಾಯಿದ್ರು, ಆಟ ಆಡ್ಕೊಂಡಿದ್ರು. ಇವನಿಗೆ ಸಾಂಗ್ ಹಾಕಿದ ತಕ್ಷಣ ಫುಲ್ಲು ಡ್ಯಾನ್ಸು. ಡ್ಯಾನ್ಸ್ ಸ್ಕೂಲ್ಗೆ ಹೋಗು ಅಂದರೆ ಮಾತ್ರ ಹೋಗಲ್ಲ, ಡ್ಯಾನ್ಸ್ ಆಡು ಅಂದರೆ ಮಾತ್ರ ಆಡ್ತಾ ಇರ್ತಾನೆ. ಆಯು ಯಾವ ಥರ ಆಡ್ತಾನೆ ಅದನ್ನು ನೋಡಿಕೊಂಡು ಇವನು ಆಡ್ತಾ ಇರ್ತಾನೆ. ನೋಡಿ ಹೇಗೆ ಆಡ್ತಿದ್ದಾನೆ ಡ್ಯಾನ್ಸು ಅಂತೇಳಿ. ತುಂಬ ಚೆನ್ನಾಗಿ ಆಡ್ತಾನೆ ಡ್ಯಾನ್ಸು. ಆಯು ಕಂಪೇರ್ ಮಾಡಿದ್ರೆ ಇವನೇ ಚೆನ್ನಾಗಿ ಆಡ್ತಾನೆ ಅನಿಸುತ್ತೆ ನನಗೇನು. ಇವನು ಜಸ್ಟ್ ಅವನು ನೋಡ್ಕೊಂಡು ಕಲಿತಾ ಇರೋದು ಅಷ್ಟೇ. ಹೋಗು ಅಂದರೆ ಮಾತ್ರ ಡ್ಯಾನ್ಸ್ ಸ್ಕೂಲ್ಗೆ ಹೋಗಲ್ಲ ಹೋಗಲ್ಲ ಅಂತ ಹಠ ಮಾಡ್ತಾನೆ. ಅವ್ನು ಸ್ಕೂಲ್ಗೂ ಅಷ್ಟೇ ಹೋಗೋಕೆ ಸ್ವಲ್ಪ ಹಠ ಮಾಡ್ತಾನೆ. ಡ್ಯಾನ್ಸ್ ಸ್ಕೂಲ್ಗಂತೂ ಎತ್ಕೊಂಡೋಗಿ ಒಳಗಡೆ ಬಿಟ್ಟರು ಇರಲ್ವಂತೆ, ಓಡಿ ಬಂದುಬಿಡ್ತಾನೆ. ಅದಕ್ಕೋಸ್ಕರ ನೆಕ್ಸ್ಟ್ ಇಯರ್ ಹಾಕಬೇಕು ಅಂತ ಅಂದ್ಕೊಂಡಿದ್ದಾರೆ ಅವನ್ನ ಡ್ಯಾನ್ಸ್ಗೆ. ಮುನೇಶ್ವರ ಮಾಡೋಕ್ಕೆ ಹಾಗೆ ಆ ಮನೆ ದೇವ್ರಿಗೆ ಎಲ್ಲ ಹೂವು ಬೇಕಾಗುತ್ತೆ ಅಂದ್ಬಿಟ್ಟು ಕುಯ್ಕೊಬರೋಣ ಅಂದ್ಕೊಂಡು ಫುಲ್ಲು ಮಳೆ ಅಂದರೆ ಮಳೆ. ಅವ್ರು ಬಂದಾಗ ಸ್ಟಾರ್ಟ್ ಆಗಿದ್ದು ಮಳೆ, ಅವ್ರು ಹೋಗೋ ತನಕ ನಿಲ್ಲಲೇ ಇಲ್ಲ. ಮತ್ತು ತ್ಯಾಮ ಇದ್ದರೆ ಹೂವು, ಚಾಮಂತಿ ಹೂವು ಅಷ್ಟು ಚೆನ್ನಾಗಿರಲ್ಲ ಅಂದ್ಬಿಟ್ಟು ಒಂದು ಸ್ವಲ್ಪ ಮಾತ್ರ ನಾನು ರೋಸ್ ಎತ್ತಿಟ್ಟಿದ್ದೆ, ಅದನ್ನು ಎತ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು. ಸರಿ ನೆಕ್ಸ್ಟ್ ಶನಿವಾರ ಬರ್ತಾರೆ, ಆವಾಗ ಕುಯ್ಕೊಳ್ಳೋಣ ಅಂತ ಹೇಳ್ಕೊಂಡು ಸರಿ ಹೊರಡ್ತೀನಿ ಅಂತಂದರು. ಆವಾಗ ಲೈಟಾಗಿ ನಿಂತಿತ್ತು, ಸ್ವಲ್ಪ ಸ್ವಲ್ಪ ಬರ್ತಾನೆ ಇತ್ತು ಆವಾಗಲೂ ಮಳೆ. ಚಿರು ಚಿಟ್ಟೆಗೆ ಅಂತ ಹೇಳಿಬಿಟ್ಟು ಒಂದು ಲೇಸ್ ತಗೊಂಡಿದ್ದ, ಇಬ್ರಿಗೂ ಒಂದೊಂದು ತಗೊಂಡಿದ್ರಂತೆ. ಒಂದು ಅವನು ಇಟ್ಕೊಂಡು ಒಂದು ಚಿಟ್ಟೆಗೆ ಕೊಟ್ಟ. ಚಿಟ್ಟೆಗೆ ಲೇಸ್ ಅಂದರೆ ತುಂಬ ಇಷ್ಟಪಡ್ತಾನೆ ಅವ್ನು ತಿನ್ನೋಕ್ಕೆ. ತಿನ್ನೋದಿಲ್ಲ, ಬಟ್ ತಗೋಬೇಕು ಅಂತ ಇಷ್ಟಪಡ್ತಾನೆ. ಎಲ್ಲೋದ್ರೂ ಲೇಸ್ ತಗೊಳ್ತಾನೆ ಅವನು ಇಷ್ಟಪಟ್ಟು. ಹಾಗೆ ಅಕ್ಕ ಕೊಟ್ಬಿಟ್ಟು ಸರಿ ಬಾಯ್ ಅಂತ ಹೇಳಿದರು. ಅವನು ತೋರಿಸ್ತಿದ್ದಾನೆ ನೋಡಿ, ನಾನು ನನ್ನ ಹತ್ರ ಒಂದಿದೆ ನಿನಗೊಂದು ಅಂತ ಹೇಳ್ಬಿಟ್ಟು. ಸರಿ ಅಕ್ಕೋರು ಹೊರಟರು. ಮಳೆನೂ ಸ್ವಲ್ಪ ಕಮ್ಮಿ ಆಯಿತು. ಆಮೇಲೆ ಗದ್ದೆ ಊತಿರ್ತೀವಲ್ವ, ಅದಕ್ಕೆ ಕಳೆ ಮದ್ದು ಅಂತ ಬರುತ್ತೆ, ಅದನ್ನು ಪಂಪಲ್ಲಿ ಸ್ಪ್ರೇ ಮಾಡೋಕ್ಕಾಗಲ್ಲ, ಮರಳಲ್ಲಿ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ನೀಟಾಗಿ ಚೆಲ್ಕೊಬಂದ್ಬಿಟ್ರೆ ನೀಟಾಗಿ ಹೋಗ್ಬಿಡುತ್ತೆ ಕಳೆ. ನೆಕ್ಸ್ಟ್ ಹುಟ್ಟಲ್ಲ. ಇದು ಒಂದು ಗದ್ದೆ ಊತಿ ಒಂದು ವಾರದ ಒಳಗಡೆ ಈ ಮದ್ದನ್ನು ಚೆಲ್ಬಿಡ್ಬೇಕು. ಚೆಲ್ಲಿದ್ರೆ ನೆಕ್ಸ್ಟ್ ಹುಟ್ಟೋ ಕಳೆ ಹುಟ್ಟೋದಿಲ್ಲ, ನೀಟಾಗಿರುತ್ತೆ. ಕುಯ್ಯೋವಾಗ ಬೇಗ ಸಾಗುತ್ತೆ. ಕಳೆ ಇದ್ದರೆ ಸ್ವಲ್ಪ ಲೇಟ್ ಆಗುತ್ತೆ. ಹಾಗೆ ನಾವು ಹಾಕುವಂಥ ಗೊಬ್ಬರ ಫುಲ್ಲು ಪೈರಿಗೆ ಹೋಗಲ್ಲ, ಕಳೆನೂ ತಿನ್ನುತ್ತೆ. ಅದಕ್ಕೋಸ್ಕರನೇ ಇದು ಚೆಲ್ಬಿಟ್ರೆ ನೀಟಾಗಿ ಕಳೆ ಎಲ್ಲ ಹೋಗ್ಬಿಡುತ್ತೆ. ನಮಗೆ ತುಂಬ ಯೂಸ್ಫುಲ್ ಅಂತ ಅಂದ್ಕೋಬೋದು ಇದನ್ನು. ನಾನು ಈ ಔಷಧಿನ ಯಾವತ್ತೂ ಚೆಲ್ಲಲಿಲ್ಲ, ಅದಕ್ಕೋಸ್ಕರ ಯಾಕೆ ತುಂಬ ಸುಮ್ಮನೆ ರಿಸ್ಕ್ ತಗೊಳ್ಳೋದು ಅಂತ ಹೇಳ್ಬಿಟ್ಟು ರಾಜಪ್ಪಗೆ ಹೇಳಿದೆ, ರಾಜಪ್ಪನೇ ಚೆಲ್ಕೊಟ್ರು. ನಮ್ದು ಏನೇ ಕೆಲಸ ಇದ್ದರೂ ಬಂದು ಹೆಲ್ಪ್ ಮಾಡಿಕೊಡ್ತಾರೆ. ನಮ್ಮ ತೋಟದಲ್ಲೂ ಅಷ್ಟೇ, ಏನಾದರೂ ಕೆಲಸ ಇದ್ದರೆ ನಾನು ರಾಜಪ್ಪ ಇಬ್ಬರು ನಿಂತ್ಕೊಂಡ್ರೆ ಸಾಕು, ಆಲ್ಮೋಸ್ಟ್ ಕ್ಲಿಯರ್ ಮಾಡ್ಕೊಂಬಿಡ್ತೀವಿ ಒಂದು ದಿವಸ ಅಥವಾ 2 ದಿವಸ ಅಷ್ಟೇ. ಓಕೆ, ನನ್ನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಏನನ್ನಿಸ್ತು ಅಂತ ಹೇಳ್ಬಿಟ್ಟು. Okay, bye bye.